ಬೀದಿ ನಾಯಿಗಳ ದಾಳಿಯಿಂದ ಗಂಭೀರ ಗಾಯಗೊಂಡು ನರಳುತ್ತಿದ್ದ ಕಾಡು ಕುರಿಯೊಂದನ್ನು ಗ್ರಾಮಸ್ಥರು ರಕ್ಷಣೆ ಮಾಡಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ ಘಟನೆ ನಾಪೋಕ್ಲು ಬಳಿಯ ಚೆರಿಯಪರಂಬು ಗ್ರಾಮದಲ್ಲಿ ನಡೆದಿದೆ. ಚೆರಿಯಪರಂಬು ಗ್ರಾಮದ ಕಕ್ಕುಂದಕಾಡು ವೆಂಕಟೇಶ್ವರ ದೇವಸ್ಥಾನಕ್ಕೆ ತೆರಳುವ ರಸ್ತೆ ಬದಿಯಲ್ಲಿ ಕಾಡು ಕುರಿಯೊಂದರ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸ್ತಾ ಇರುವ ದೃಶ್ಯ ಕಂಡ ಗ್ರಾಮದ ನಿವಾಸಿ ಉಬೈಸ್ ಮತ್ತು ಕುಟುಂಬ ಸದಸ್ಯರು ಬೀದಿ ನಾಯಿಗಳ ಬಾಯಿಂದ ಕಾಡು ಕುರಿಯನ್ನ ಸಂರಕ್ಷಣೆ ಮಾಡಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಈ ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಅರಣ್ಯ ಇಲಾಖೆಯ ಗಸ್ತು ಅರಣ್ಯ ಪಾಲಕ ಶರತ್ ಮತ್ತು ಅರಣ್ಯ ವೀಕ್ಷಕ ರಾಹುಲ್ ಬೀದಿ ನಾಯಿಗಳ ದಾಳಿಯಿಂದ ತೊಡೆಯ ಭಾಗಕ್ಕೆ ಗಂಭೀರ ಸ್ವರೂಪದ ಗಾಯಗಳಾಗಿ ನರಳುತ್ತಿದ್ದ ಕಾಡುಕುರಿಯನ್ನ ನಾಪೋಕ್ಲು ಪಶು ಆಸ್ಪತ್ರೆಗೆ ದಾಖಲಿಸಿದ್ರು. ಆಸ್ಪತ್ರೆಯಲ್ಲಿ ಪಶುವೈದ್ಯಾಧಿಕಾರಿ ಡಾಕ್ಟರ್ ಸಿಪಿ ಚೇತನ್ ಅವರ ಮಾರ್ಗದರ್ಶನದಂತೆ ನಾಪೋಕ್ಲು ಪಶು ಆಸ್ಪತ್ರೆಯ ಹಿರಿಯ ಪಶು ವೈದ್ಯಕೀಯ ಪರೀಕ್ಷಕ ಸುನಿಲ್ ಅವರ ನೇತೃತ್ವದಲ್ಲಿ ಕಾಡುಕುರಿಗೆ ಚಿಕಿತ್ಸೆ ನೀಡಲಾಯಿತು. ಭಾಗಮಂಡಲ ವಲಯ ಅರಣ್ಯ ಇಲಾಖೆಯ ಆರ್ಎಫ್ಒ ರವೀಂದ್ರ ಅವರ ನಿರ್ದೇಶನದಂತೆ ಕಾಡುಕುರಿಯನ್ನ ಕ್ಯಾಂಪ್ಗೆ ಕೊಂಡೊಯ್ದು ಹೆಚ್ಚಿನ ಚಿಕಿತ್ಸೆಯ ಬಳಿಕ ಆರೈಕೆ ಮಾಡಿ ಮತ್ತೆ ಕಾಡಿಗೆ ಬಿಡ್ತೇವೆ ಅಂತ ಭಾಗಮಂಡಲ ವಲಯದ ಗಸ್ತು ಅರಣ್ಯ ಪಾಲಕ ಶರತ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. KODAGU CHANNEL news, Zakariya, Napoklu.
ಹಿಡಿಬೇಕಾ ಸರ್?
ಈ ಕಡೆ ಸರ್.
ಅಲ್ಲಿ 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 ನೋಡು, ಕಡ್ಸಿತ್ ಮಾಡಿ.
ಕ್ಯಾಮ್ ಓ ಕ್ಯಾಮ್.
ನಾವು ಡ್ರೆಸ್ ಮಾಡಿಕೊಡ್ತೀವಿ. ಮತ್ತೆ ಆಗಿದ್ರೆ ಮೂರ್ನಾಡು ತಗೊಂಡೋಗ್ಬಿಟ್ಟು ಅಲ್ಲಿ ಸರ್ಟಿಫಿಕೇಟ್ ಅದು ಕೊಡ್ತಾರೆ.
ಸರಿ ಸರ್.
ಹಾಂ,
ಇದಿಲ್ಲ, ಚೆರಿಯಪರಂಬಲ್ಲಿ ಉಬೈಸ್ ಅಂತ ಕಕ್ಕುಂತಕಾಡು ಟೆಂಪಲ್ ರೋಡ್ ಹತ್ರ ಸಿಕ್ಕಿರೋದು. ಯಾವುದು ಬೀದಿ ನಾಯಿಗಳು ದಾಳಿ ಮಾಡಿದ್ದಾವೆ. ಹಾಗೆ ಟ್ರೀಟ್ಮೆಂಟಿಗೆ ಈಗ ಹಾಸ್ಪಿಟಲಿಗೆ ತಗೊಂಬಂದಿದ್ದೀವಿ. ಮುಂದೆ ಟ್ರೀಟ್ಮೆಂಟ್ ಕೊಟ್ಟು ಒಂದು ಸ್ವಲ್ಪ ದಿವಸ ನಾವು ಇಟ್ಕೊಂಡು ಕ್ಯಾಂಪಲ್ಲಿ ಇಟ್ಕೊಂಡು ಇದು ಮಾಡ್ತೀವಿ, ಟ್ರೀಟ್ಮೆಂಟ್ ಮಾಡ್ತೀವಿ.
ಬಳಿ ಬಳಿಕ.
ಬಳಿಕ ಇದೆಲ್ಲ ಹುಷಾರಾದ ಮೇಲೆ ಕಾಡಿಗೆ ಬಿಡ್ತೀವಿ.
ಅದನ್ನು ಕಚ್ಚಿರೋದ್ರಿಂದ ಒಳಗೆ ಹಾಕ್ಲಿಕ್ಕೆ ಆಗೋದಿಲ್ಲ ನಾವು.
ರೋಡೆಲ್ಲ ಹಚ್ಚಿಟ್ಟು.
ಬೇಲಿ ಎಲ್ಲ ನುಗ್ಗಿದೆ, ಇಲ್ಲೆಲ್ಲ ಬೇಲಿ ನುಗ್ಗಿದೆ, ತೊಂದರೆ ಆಗಿದೆ.
ಇಲ್ಲಿ ಗಟ್ಟಿ ಇರ್ತದೆ ಅಂತೆಲ್ಲ ಓಡೋದಲ್ಲ, ಅಲ್ಲಿ ಮೂಮೆಂಟ್ ಆಗ್ತಾ ಇರ್ತಲ್ಲ.
ನೀವು ಅಲ್ಲೇ ಇಟ್ಕೊಳ್ತೀರಿ ಭಾವಗಳಲ್ಲಿ ಹೇಗೆ?
ಹ್ಞೂ.
ನಮ್ಮ ಮನೇಲಿ ಬಿಟ್ಟಿರಲ್ಲ.
ಹ್ಞೂ ಹ್ಞೂ ನಾಯಿ ನಾಯಿಗೆ ಹಂಗೆಲ್ಲ.
ಬೇರೆ ಗಾಯ ಇಲ್ಲ ಅಲ್ಲ?
ಹ್ಞೂ.
ಇದು ಇದಿಷ್ಟು ಇಲ್ಲ.
ಇಲ್ಲ, ಆಚೆ.